ಅಣ್ಣ ಬಸವಣ್ಣ ಸಮಾಜದ ಕಟ್ಟಕಡೆಯ ಮನುಷ್ಯನ ಬಗ್ಗೆ ಯೋಚನೆ ಮಾಡಿದಂಥ ಮೊದಲ ಮನುಷ್ಯ ಅವರು. ಹಾಗೆ ಅದೇ ಹೇಗೆ ಬ್ರಾಹ್ಮಣರು ಮಾತ್ರ ಎರಡು ಜನ್ಮ ಬಂದ್ಬಿಡುತ್ತೆ ಅವರಿಗೆ, ದ್ವಿಜರು ಹೇಗಾಗ್ಬಿಡ್ತಾರೆ, ಮನುಷ್ಯರಾಗೇ ಹುಟ್ಟಿದ್ರು ದೇವತೆಗಳು ಹೇಗಾಗ್ಬಿಡ್ತಾರೆ ಭೂಲೋಕದಲ್ಲಿ. ಇದನ್ನೆಲ್ಲ ಪ್ರಶ್ನೆ ಮಾಡಿದವರು ಆಗ್ಲೇನೆ ಅವರು. ಪೂಜೆ ಮಾಡ್ತೀವಿ, ಅವರ ವಿಚಾರಗಳನ್ನ ಜನಕ್ಕೆ ಹೇಳ್ತಾ ಇಲ್ಲ ನಾವು. ಜನಸಾಮಾನ್ಯರಿಗೆ ಮಂಗಳಾರತಿ ಬೇಕಾಗಿಲ್ಲ ಇವತ್ತು, ಅವರ ವಿಚಾರಗಳು ಬೇಕಾಗಿದೆ. ಅಧ್ಯಯನ, ಆಂದೋಲನ, ಅಧಿಕಾರ. ಇವತ್ತು ಅವರು ಹೇಗೆ ಯಶಸ್ವಿ ಆಗ್ತಾ ಇದ್ದಾರೆ, ಹಿಂದೂ ಸಾಮ್ರಾಜ್ಯ ಕಟ್ಟಬೇಕು ಅಂತ ಹೇಗೆ ಹೋಗ್ತಾ ಇದ್ದಾರೆ, ಅದಕ್ಕೆ ಕೌಂಟ್ರ್ ನಾವೇನು ಮಾಡಬೇಕಾಗಿದೆ, ಅದು ಹೇಗೆ ತಪ್ಪು ಅಂತ ನಮಗೆ ಸ್ವಾತಂತ್ರ್ಯ ಹೋರಾಟ ಮಾಡುವಾಗ ಹಿರಿಯ ನಾಯಕರು ಏನು ಹೇಳಿದ್ರು? ನೀನು ದೇವಸ್ಥಾನಕ್ಕೆ ಹೋಗ್ತೀಯಾ, ನೀನು ಹಿಂದೂ, ನೀನು ಬಿ ಜೆ ಪಿ, ನೀನು ಕುಂಕುಮ ಹಚ್ಚಿದೀಯಾ, ನೀನು ವಿಶ್ವ ಹಿಂದೂ ಪರಿಷತ್ನವರು ಅನ್ನೋ ಥರ ಆಗೋಗಿದೆ. ಅಂಬೇಡ್ಕರ್ ವಿಚಾರಗಳನ್ನ ಅಧ್ಯಯನ ಮಾಡಿ, ಆಂದೋಲನ ಮಾಡಿ, ಕ್ರಾಂತಿ ಮಾಡಿ, ಅಧಿಕಾರಕ್ಕೆ ಬನ್ನಿ. ಆಮೇಲೆ ಸಂವಿಧಾನದ ಬೆಲೆ ಏನು ಅಂತ ಇವರಿಗೆ ತೋರಿಸ್ಕೊಡಿ. ಮಾಧ್ಯಮ ಮೊಘಲ್ಗಳು ಮಾರಾಟ ಆಗ್ಬಿಟ್ಟಿದ್ದಾರೆ, ಅಧಿಕಾರಸ್ಥರಿಗೆ ಮಾರಾಟ ಆಗ್ಬಿಟ್ಟಿದ್ದಾರೆ. ಸರ್ ಸಿಗುತ್ತಾ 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 ಅಂತ ಇದ್ದೀರಿ, ನಾವು ಕಿತ್ಕೋಬೇಕು ಸರ್, ಕಿತ್ಕೋಬೇಕು. ಸಿಗುತ್ತಾ ಸಿಗುತ್ತಾ ಅಂದ್ರೆ ದೇವ್ರ ಪ್ರತ್ಯಕ್ಷ ಆಗ್ಬಿಟ್ಟು ಏನಪ್ಪ ಬೇಕು ಅಂತ ಕೇಳ್ತಾನ. ಸಂಘಟನೆ ಬೇಕು ಇವತ್ತು, ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಂಘಟನೆ ಬೇಕು.